ನಮಸ್ಕಾರ, AgriXplore with Pradeep ಚಾನೆಲ್ಗೆ ಸುಸ್ವಾಗತ.
ನಾನಿವತ್ತು ಅಡಿಕೆ ಬೆಳೆಯಲ್ಲಿ ಬಿಸಿಲಿನ ಶಾಖದಿಂದ ಉಂಟಾಗ್ತಕ್ಕಂಥ ಅಡಿಕೆ ಗಿಡದ ಕಾಂಡ ಸುಟ್ಟು ಹೋಗುತ್ತಾ ಇರುತ್ತಲ್ಲ, ಅದಕ್ಕೆ ಏನು ಕಾರಣ, ಜೊತೆಗೆ ಅದಕ್ಕೆ ಏನು ಪರಿಹಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳಕ್ಕೆ ಬಂದಿದ್ದೇನೆ. ನೀವು ಇನ್ನೂವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ, ಎಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡಿ. ಈಗ ಮೊದಲನೇದಾಗಿ ನಾವು ತಿಳ್ಕೊಬೇಕು, ಅಡಿಕೆ ಗಿಡದಲ್ಲಿ ಕಾಂಡಕ್ಕೆ ಏಕೆ ಸುಟ್ಟ ಥರ ಆಗುತ್ತೆ, ಜೊತೆಗೆ ಕಂದು ಹೋಗುತ್ತೆ ಬಿಸಿಲಿಗೆ ಅನ್ನೋ ತಿಳ್ಕೊಬೇಕು. ಅದು ಏಕೆ ಆಗುತ್ತೆ ಅಂತಂದರೆ, ಸೂರ್ಯನ ಪ್ರಕಾಶಮಾನವಾದ ಕಿರಣಗಳು ಡೈರೆಕ್ಟಾಗಿ ಬಂದು ಅಡಿಕೆ ಗಿಡದ ಕಾಂಡಕ್ಕೆ ಬಿದ್ದಾಗ ಆಟೋಮೆಟಿಕ್ಕಾಗಿ ಅಡಿಕೆ ಗಿಡದಲ್ಲಿ ಇರ್ತಕ್ಕಂಥ ಝೈಲಮ್ ಮತ್ತು ಫ್ಲೋಯಮ್ ಅಂತ ನಾಳುಗಳಿರ್ತವೆ. ಅವು ಆಟೋಮೆಟಿಕ್ಕಾಗಿ ಸೂರ್ಯನ ಕಿರಣಗಳು ಬಿದ್ದಾಗ ಸತ್ತು ಹೋಗುವ. ಆ ಸತ್ತು ಹೋದಾಗ ಏನಾಗುತ್ತೆ ಅಂತಂದರೆ, ಗಿಡಕ್ಕೆ ಪೋಷಕಾಂಶಗಳನ್ನ ಗಿಡಕ್ಕೆ ಬೇರಿಂದ ಮೇಲೆ ಗಿಡಕ್ಕೆ ಕಳಿಸ್ಬೇಕು ಅನ್ನೋದು ಒಂದು ನಾಳುಗಳಿರ್ತವೆ. ಅದು ನೀರು ಮತ್ತು ಲವಣಗಳ ಜೊತೆಗೆ ಆಹಾರ ಮೇಲೆ ಸರಬರಾಜು ಮಾಡ್ತಕ್ಕಂಥ ನಾಳುಗಳು ಸತ್ತು ಹೋದಾಗ ಆಟೋಮೆಟಿಕ್ಕಾಗಿ ಬೆಳವಣಿಗೆ ಕುಂಠಿತ ಆಗುತ್ತೆ. ಅದು ನೀವು ಹೇಗೆ ಐಡೆಂಟಿಫೈ ಮಾಡಬೇಕು ಅಂತಂದರೆ, ಇದು ಒಂದು ಯಾವ ಸಮಯ ಅಂತಂದರೆ ಚಳಿಗಾಲ. ಈ ಚಳಿಗಾಲ ಮುಗಿದು ಇನ್ನೇನು ಬೇಸಿಗೆ ಕಾಲ ಬರ್ತಕ್ಕಂಥ ಸಮಯ. ನಾವು ಈಗಲೇ ಮುಂಜಾಗ್ರತೆ ತಗೋಬೇಕು. ಯಾಕೆಂತಂದರೆ ಜನವರಿ 14 ನಂತರ ಮಕರ ಸಂಕ್ರಾಂತಿ ಆಗುತ್ತೆ. ಅದಾದಮೇಲೆ ಹಗಲು ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಪೂರ್ವದಲ್ಲಿ ಸೂರ್ಯ ಹುಟ್ಟಿದಾಗ ಪಶ್ಚಿಮದಲ್ಲಿ ಸೂರ್ಯ ಮುಳುಗ್ತಾನೆ. ಆ ಕಾರಣ ಸೂರ್ಯ ಪೂರ್ವಕ್ಕೆ ಹುಟ್ಟಿ ಪಶ್ಚಿಮಕ್ಕೆ ಬರುವಾಗ ಮಧ್ಯಾಹ್ನ 12 ಗಂಟೆ ನಂತರ 1 ಗಂಟೆ, 2 ಗಂಟೆ, 3 ಗಂಟೆ ಸುಮಾರು ಪಶ್ಚಿಮ ದಿಕ್ಕಿಗೆ ಬಂದಾಗ ಪೂರ್ವದಿಂದ ಪಶ್ಚಿಮ ಬರೋ ಮೂಮೆಂಟಿಗೆ ಅಲ್ಲಿ ಸೂರ್ಯನ ಕಿರಣಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಪ್ರಕಾಶಮಾನವಾಗಿ ಜಾಸ್ತಿ ಪ್ರಕಾಶಮಾನವಾದ ಕಿರಣಗಳು ಡೈರೆಕ್ಟಾಗಿ ಭೂಮಿ ಬೀಳೋ ಹೊತ್ತಿನಾಗೆ ಅಡಿಕೆ ಗಿಡಕ್ಕೂ ಕೂಡ ಕಾಂಡಕ್ಕೆ ಬೀಳುತ್ತೆ. ಆ ಕಾಂಡಕ್ಕೆ ಬಿದ್ದಾಗ ಏನಾಗುತ್ತೆ ಅಂತಂದರೆ ಸುಟ್ಟು ಥರ ಒಂದು ಕೆಂಪು ಕೆಂಪಾಗುತ್ತೆ. ಬರ್ತಾ ಬರ್ತಾ ಕಪ್ಪು ಕಲರ್ ಆಗಿ ಆಗಿ ಗಿಡ ಕನ್ವರ್ಟ್ ಆಗಿ ಆ ಗಿಡದ ಕಾಂಡದ ಇದಿರುತ್ತಲ್ಲ, ಅದು ಸಿಪ್ಪೆ ಕಿತ್ತು ಹೋಗುವಷ್ಟು ಲೆವೆಲಿಗೆ ಕೂಡ ಗಿಡ ನಾಶವಾಗೋ ಲೆವೆಲಿಗೆ ಬರುತ್ತೆ. ಅದಕ್ಕೆ ಭಾಳ ಕೇರ್ಫುಲ್ಲಾಗಿ ನಾವು ಆ ಟೈಮಲ್ಲಿ ಮುಂಜಾಗ್ರತೆ ತಗೊಳ್ಳೇಬೇಕಾಗತ್ತೆ. ಅದನ್ನು ಏಕೆ ಜಾಸ್ತಿ ಇಂಪಾರ್ಟೆನ್ಸ್ ರೈತರು ಏಕೆ ಅದು ಕೊಡಬೇಕು ಅಂತಂದರೆ, ನಾವು ಮನುಷ್ಯರು ಯಾವ ರೀತಿ ಅವು ಆಹಾರ ತಗೊಂಡಾಗ ಅಥವಾ ನಮ್ಮ ಬ್ಲಡ್ ವೆಸಲ್ಸ್ ಇರ್ತವೆ, ಬ್ಲಡ್ ಸರ್ಕ್ಯುಲೇಟ್ ಯಾವ ಥರ ಆಗುತ್ತಲ್ಲ, ಆ ಗಿಡಗಳದ್ದು ಕೂಡ ಅದೇ ಥರ. ನಾವು ಕೊಟ್ಟಂಥ ಪೋಷಕಾಂಶಗಳು ಜೊತೆಗೆ ಲವಣಗಳು, ಆಹಾರ ಮತ್ತು ಪತ್ರಹರಿತ ಮೂಲಕ ಆಹಾರ ಉತ್ಪತ್ತಿ ಆಗುತ್ತಲ್ಲ, ಆಹಾರ ಉತ್ಪತ್ತಿ ಆದಾಗ ಅದು ಗಿಡದ ಎಲ್ಲ ಭಾಗಗಳಿಗೆ ಹೋಗಬೇಕು. ಆವಾಗ ನಾಳಗಳು ಕೂಡ ಮುಖ್ಯ ಪಾತ್ರ ವಹಿಸ್ತವೆ. ಅದಕ್ಕೆ ನಾವು ನಾಳಗಳನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತಂದರೆ ನಾವು ಶೇಡಿನ ಗಿಡಗಳು ಹಚ್ಚಬೇಕು. ಅಂದರೆ ನೆರಳು ಕೊಡ್ತಕ್ಕಂಥ ಸುತ್ತ ಗಿಡಗಳು ಹಚ್ಚಬೇಕು. ಇಲ್ಲ ಅಂತಂದರೆ ಇನ್ನೊಂದು ಮೆಥಡ್ ಸುಣ್ಣ ಹಚ್ಚಬೇಕು. ಈಗ ಗಿಡಗಳನ್ನ ಹಚ್ಚೋದ್ರಿಂದ ಆಗ್ತಕ್ಕಂಥ ಲಾಭಗಳು ಕೂಡ ಇದ್ದಾವೆ, ಜೊತೆಗೆ ಅದರಿಂದ ಆಗ್ತಕ್ಕಂಥ ಪರಿಣಾಮಗಳು ಕೂಡ ಇದ್ದಾವೆ ಸುತ್ತಲೂ ನೆರಳಿನ ಗಿಡಗಳು ಹಚ್ಚೋದ್ರಿಂದ. ಏಕೆ ಅಂತಂದರೆ ನೀವು ಗಿಡಗಳು ಹಚ್ಚಿರ್ತೀರಿ, ಪಕ್ಕದ ಹೊಲದವ್ರು ಅಂತಾರೆ ಅಥವಾ ನಮ್ಮದು ಇಷ್ಟು ದೂರ ನಮಗೆ ಬೆಳೆ ಬರ್ತಾ ಇಲ್ಲ ಅಂತ ಅವರು ಇದು ಮಾಡ್ತಾರೆ, ಸಮಸ್ಯೆ ಆಗ್ತಾ ಇರ್ತವೆ. ಜೊತೆಗೆ ಮಂಗಗಳ ಕಾಟ, ಈಗ ತೆಂಗಿನ ಗಿಡ ಹಚ್ಚಿದ್ರೆ ಅಳಿಲಿನ ಕಾಟ. ಹೀಗಾಗಿ ಭಾಳ ಜನರು ಏನು ಮಾಡ್ತಾ ಇದ್ದಾರೆ ಅಂದರೆ ಸುಮ್ಮನೆ ಬಿಡು ಹೋಗ್ಲಿ, ನಾವು ಮಾಡಿಬಿಟ್ಟಿದ್ದೇವೆ ಆಲ್ರೆಡಿ, ಈಗ ಹಚ್ಚೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ ಅಂತೇಳಿ ಸುಮ್ಮನೆ ಬಿಟ್ಟಿರ್ತಾರೆ. ಅವ್ರಿಗೋಸ್ಕರ ಒಂದು ಇನ್ನೊಂದು ಮೆಥಡ್ ಏನೈತೆ ಅಂತಂದರೆ ಸುಣ್ಣ ಹಚ್ಚಬೇಕು. ಎಲ್ಲರೂ ಅಂತ ಇರ್ತಾರೆ ಸುಣ್ಣ ಹಚ್ಚಿರಿ, ಸುಣ್ಣ ಹಚ್ಚಿರಿ, ಸುಣ್ಣ ಹಚ್ಚಿರಿ. ಹೇಗೆ ಸುಣ್ಣ ಹಚ್ಚಬೇಕು ಅದು ಮೊದಲೇ ತಿಳ್ಕೊಬೇಕು. ನಾವು ಯಾವುದೇ ಒಂದು ಪದ್ಧತಿ ಅಳವಡಿಸ್ಕೊಳಕ್ಕಿಂತ ಮುಂಚೆ ಅದ್ರ ಬಗ್ಗೆ ತಿಳ್ಕೊಬೇಕು. ಈಗ ಸುಣ್ಣ ಹೇಗೆ ಕುಡಿತಾರೆ ಅಂತಂದರೆ ಅದು ಬಿಳಿ ಬಣ್ಣ ಇರುತ್ತೆ ಸುಣ್ಣ. ಆ ಬಿಳಿ ಬಣ್ಣ ಏನು ಮಾಡುತ್ತೆ ಅಂತಂದರೆ ನಾವು ಹೀಟ್ ಅಥವಾ ನಾವು ಶಾಖಗಳನ್ನ ಅಬ್ಸರ್ಪ್ಷನ್ ಮಾಡಲ್ಲ, ರಿಫ್ಲೆಕ್ಟ್ ಮಾಡುತ್ತೆ. ಅಂದರೆ ಮತ್ತೆ ಅದನ್ನು ಆಕರ್ಷಣೆ ಮಾಡೋದಿಲ್ಲ, ಅದನ್ನ ಮತ್ತೆ ದೂರ ತಳ್ಳಿಬಿಡುತ್ತೆ. ಅದಕ್ಕೋಸ್ಕರ ಸುಣ್ಣ ಬಿಳಿ ಕಲರ್ ಇದೆ ಅಂತೇಳಿ ಅದನ್ನ ಕಾಂಡಕ್ಕೆ ಲೇಪನ ಮಾಡ್ತಾರೆ.
ಅದಕ್ಕೆ ಸುಣ್ಣಗಳು ಮಾರ್ಕೆಟಲ್ಲಿ ನಾರ್ಮಲ್ ಸುಣ್ಣ, ಪೌಡರ್ ಸುಣ್ಣ ಸಿಗುತ್ತೆ, ಜೊತೆ ಕಲ್ಲು ಸುಣ್ಣ ಅಂತ ಸಿಗುತ್ತೆ. ಕಲ್ಲು ಸುಣ್ಣ ಬೆಟರ್, ಬಟ್ ಆದರೆ ಕಾಸ್ಟ್ಲಿ, ರೇಟ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ರೈತರು ಪ್ರಿಫರೇಬಲ್ ಆಗಿ ಅವ್ರು ಯಾವ್ದು ಸಿಗುತ್ತೆ ಮಾರ್ಕೆಟಲ್ಲಿ ಅದನ್ನ ಬಳಸ್ಬೋದು. ಅದರಲ್ಲಿ ನಾನು ಪೌಡ್ರ್ ಅಥವಾ ಸುಣ್ಣ ಮಾಡೋದು ಹೇಗೆ ಅಂತಲೂ ಕೂಡ ನೀವೆಲ್ಲರೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ಆದರೆ ನಾನು ಸೈಂಟಿಫಿಕ್ ಮೆಥಡ್ ಹೇಳ್ಕೊಡ್ತೀನಿ ಹೇಗೆ ಅಂತಂದರೆ, ನಿಮ್ಮದು 1 ಎಕರೆ ಹೊಲ ಇದೆ, ಈಗ 1 ಎಕರೆ ಅಡಿಕೆ ತೋಟ ಇದೆ, ಸುಮಾರು 500ರಿಂದ 550 ಗಿಡ ಕುಂತಿರುತ್ತೆ 1 ಎಕರೆದಲ್ಲಿ. ನೀವು 9 9 ಹಿಂಗೆ ಹಾಕಿದ್ರಿ ಅಂತಂದರೆ ಅಡಿ, ಅದರಲ್ಲಿ ಏನು ಮಾಡಬೇಕು ಅಂತಂದರೆ ಫಸ್ಟು ನೀವು ನೀರು ತಗೋಬೇಕು. ನೀರು ಒಂದು 40 ಲೀಟ್ರ್, 35ರಿಂದ 45 ಅಥವಾ 38ರಿಂದ 40 ಲೀಟ್ರ್ ನೀರು ತಗೋರಿ. ಆ ನೀರು ತಗೊಂಡಾದ್ಮೇಲೆ 10ರಿಂದ 13 ಅಥವಾ 14 kg ಸುಣ್ಣ ಬೇಕಾಗುತ್ತೆ, ಪೌಡರ್ ಸುಣ್ಣ. ಅದನ್ನು ಮಿಕ್ಸ್ ಮಾಡ್ಬೇಕು ಅದ್ರ ಜೊತೆಗೆ. ಇದಾದ ನಂತರ ನಾವು ಗಮ್ಮಿ ಸಬ್ಸ್ಟೆನ್ಸ್ ಅಂದರೆ ಸ್ವಲ್ಪ ಹಿಡ್ಕೋಬೇಕು, ಗಮ್ ಥರ ಹಿಡ್ಕೋಬೇಕು ಅನ್ನೋದಕ್ಕೋಸ್ಕರ ಎಲ್ಲರೂ ನಾರ್ಮಲ್ ಹಾಕ್ತಾ ಇರತಕ್ಕಂಥ ಮೈದಾ ಹಿಟ್ಟು ಜೊತೆಗೆ ಬೆಲ್ಲ, ಮೈದಾ ಹಿಟ್ಟು ಅರ್ಧ kg, ಬೆಲ್ಲ ಅರ್ಧ kg, ಇದು ಎಲ್ಲದನ್ನು ನಾಲ್ಕು ಅದನ್ನು ಮಿಕ್ಸ್ ಮಾಡಿ ಅದನ್ನು ಕರೆಕ್ಟಾಗಿ ಕಲ್ಲಾಡಿಸ್ಬೇಕಂದ್ರೆ ಮಿಕ್ಸ್ ಆಗಬೇಕೆಲ್ಲ ಕರೆಕ್ಟಾಗಿ. ಮಿಕ್ಸ್ ಆದಮೇಲೆ ಪ್ರತಿ ಗಿಡಕ್ಕೂ ನೀವು ಆಳಾರು ಕರ್ಕೋಬೋದು ಅಥವಾ ನೀವು ಮನೆಯವರಿದ್ದರೆ ಮನೆಯವರು ಕೂಡ ಅದನ್ನು ಲೇಪನ ಮಾಡ್ಬೋದು. ಅದು ಲೇಪನ ಮಾಡೋದು ಹೇಗೆ ಅಂತಂದರೆ, ನೀವು ಬ್ರಷ್ ಇರುತ್ತಲ್ಲ, ಪೇಂಟ್ ಮಾಡ್ತಾರಲ್ಲ ಬ್ರಷ್, ಆ ಬ್ರಷ್ ಮುಖಾಂತರ ಕೂಡ ನೀವು ಅದಕ್ಕೆ ಲೇಪನ ಮಾಡ್ಬೋದು ಗಿಡಕ್ಕೆ, ಕಾಂಡಕ್ಕೆ ಪೂರ್ತಿ. ಜೊತೆಗೆ ಇನ್ನೊಂದು, ನೀವು ಬಟ್ಟೆ ಇರುತ್ತಲ್ಲ, ಆ ಬಟ್ಟೆ ತಗೊಂಡು ಮಾಡ್ಬೋದು. ಆದರೆ ಬಟ್ಟೆ ತಗೊಂಡು ಮಾಡೋದ್ರಿಂದ ಕೈಗೆ ಎಫೆಕ್ಟ್ ಆಗುತ್ತೆ, ಕೈ ತೂತು ಬೀಳೋ ಸಮಸ್ಯೆ ಕೂಡ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಎಚ್ಚರಿಕೆ ಇರಲಿ. ಜೊತೆಗೆ ಇದಾದ ನಂತರ ಇನ್ನೊಂದು ಮೆಥಡ್ ಏನಂತಂದರೆ, ಸ್ಪಂಜ್ ಸಿಗುತ್ತೆ ಮಾರ್ಕೆಟಲ್ಲಿ, ಸ್ಪಂಜ್ ಚೌಕದಿರುತ್ತೆ, ಆ ಸ್ಪಂಜ್ ತಗೊಂಡು ಕೂಡ ಹಚ್ಬೋದು. ಅದು ಕೂಡ ಒಂದು ಒಳ್ಳೆ ಮೆಥಡ್, ಯಾಕಂದರೆ ಕೈಗೆ ಹತ್ತಲ್ಲ ಅದು, ಎಷ್ಟು ನೀವು ಎತ್ತೀರ ಅದಷ್ಟೇ ಸ್ಪಂಜಲ್ಲಿ ಹತ್ತಿರುತ್ತೆ, ಅದು ಕೂಡ ಅದನ್ನು ಉಪಯೋಗ ಮಾಡ್ಬೋದು. ಜೊತೆಗೆ ಪೊರಕೆ, ಹಿಂದಿನ ಜನಗಳು ಬಳಸ್ತಾ ಇರತಕ್ಕಂಥದ್ದು ಪೊರಕೆ. ಏಕೆಂತಂದರೆ ಹಿಂದೆ ಈ ಥರ ಫೆಸಿಲಿಟಿ ಇದ್ದಿದ್ದಿಲ್ಲ, ಅದಕ್ಕೆ ಇವರು ಪೊರಕೆ ತಗೊಂಡು ಗಿಡಕ್ಕೆ ಪೂರ್ತಿ ಹಿಂಗೆಲ್ಲ ಲೇಪನ ಮಾಡ್ತಾಯಿದ್ರು. ಇದು ಹೇಗೆ ಮಾಡಬೇಕು ಅನ್ನೋ ಮೆಥಡು. ಇದು ಮಾಡಿ ಆದಮೇಲೆ ಆಗ್ತಕ್ಕಂಥ ಲಾಭಗಳೇನೇನು ಅಂತದ್ರ ಬಗ್ಗೆ ಕೂಡ ಸ್ವಲ್ಪ ಅದ್ರ ಬಗ್ಗೆ ಗೊತ್ತಿರಬೇಕು. ಈಗ ನೀವು ಸುಣ್ಣ ಲೇಪನ ಮಾಡಿರ್ತೀರ, ಅವಾಗ ಹೀಟ್ ಜಾಸ್ತಿ ಆಗ್ತಾ ಇರಲ್ಲ. ಯಾಕೆಂತಂದರೆ ಸೂರ್ಯನ ಬರತಕ್ಕಂಥ ಕಿರಣಗಳನ್ನು ಜಾಸ್ತಿ ಅಬ್ಸರ್ವ್ ಮಾಡಲ್ಲ, ಅದು ರಿಫ್ಲೆಕ್ಟ್ ಮಾಡ್ತಾ ಇರುತ್ತೆ, ಸುಮ್ಮನೆ ಹೋಗಕ್ಕೆ ಬಿಡುತ್ತೆ, ವಾಪಸ್ ಬಂದು ಮತ್ತೆ ಅದಕ್ಕೆ ಬಿಡೋದಕ್ಕೆ ಮತ್ತೆ ವಾಪಸ್ ಹೋಗ್ಬೇಕು. ಅವನ್ನ ಅಬ್ಸರ್ವ್ ಮಾಡಿ, ನೀವು ಸುಣ್ಣ ಹಚ್ಚೋಕ್ಕಿಂತ ಮುಂಚೆ ಗಿಡ ಇದ್ದಿದ್ದ ರೀತಿ ಜೊತೆಗೆ ಸುಣ್ಣ ಹಚ್ಚಿ ಆದಮೇಲೆ ಇರತಕ್ಕಂಥ ಗಿಡದ ರೀತಿ ಅವು ನಿಮಗೆ ಗೊತ್ತಾಗ್ಬಿಡುತ್ತೆ. ಅದು ಫುಲ್ಲು ಕಪ್ಪಾಗಿರುತ್ತೆ, ಇದು ಫುಲ್ ಚೆನ್ನಾಗಿರುತ್ತೆ, ಗಿಡ ಹಸಿರು ಹಸಿರಾಗಿ ಚೆನ್ನಾಗಿ ಕಾಂಡ ಚೆನ್ನಾಗಿರುತ್ತೆ. ಇದು ನೀವು ಅಬ್ಸರ್ವ್ ಮಾಡಿದ್ಮೇಲೆ ಗೊತ್ತಾಗ್ತಕ್ಕಂಥದ್ದು. ಜೊತೆಗೆ ನೀವು ಸ್ಪ್ರಿಂಕ್ಲರ್ ಜೆಟ್ ಹಚ್ತಾ ಇರ್ತೀರ ಅಥವಾ ಮಳೆ ಬಂದಿರುತ್ತೆ, ಅವಾಗ ಏನಾಗುತ್ತೆ ಅಂತಂದರೆ ಆಟೋಮೆಟಿಕ್ಕಾಗಿ ನೀವು ಹಚ್ಚಿದ ಸುಣ್ಣ ನಿಧಾನ ನಿಧಾನವಾಗಿ ಭೂಮಿ ಸೇರುತ್ತೆ. ಭೂಮಿ ಸೇರಿದಾಗ ಕ್ಯಾಲ್ಸಿಯಂ ಕೂಡ ಗಿಡಕ್ಕೆ ಲಭ್ಯವಾಗುತ್ತೆ. ಇದು ಇದರಿಂದ ಆಗ್ತಕ್ಕಂಥ ಲಾಭ. ಅಡಿಕೆ ಕಾಂಡಕ್ಕೆ ಸೂರ್ಯಕಿರಣಗಳು ಜಾಸ್ತಿ ಬಂದಾಗ ಅದರಲ್ಲಿ ಆಗ್ತಕ್ಕಂಥ ದುಷ್ಪರಿಣಾಮಗಳೇನು ಅಂತ ಹೇಳಾಯಿತು. ಜೊತೆಗೆ ಅದಕ್ಕೆ ಪರಿಹಾರ ಕೂಡ ಕೊಟ್ಟಾಯಿತು. ಅದಾದಮೇಲೆ ಯಾವ ರೀತಿ ಕೂಡ ಅದು ಮೆಥಡ್ ಅಪ್ಲೈ ಮಾಡಬೇಕು, ಯಾವ ರೀತಿ ಹಚ್ಚಬೇಕು ಅನ್ನೋದು ಕೂಡ ಕೊಟ್ಟಾಯಿತು.
ಇಷ್ಟೆಲ್ಲ ಇನ್ಫಾರ್ಮೇಷನ್ನು ಗೊತ್ತಾಯಿತು. ಜೊತೆಗೆ ನೀವು ಅಷ್ಟು ಏನಾದರೂ ಇನ್ನೂ ಕೂಡ ನಮಗೆ ಜಾಸ್ತಿ ಬಿಸಿಲು ಬೀಳ್ತಾ ಇದೆ ಅಂತ ಅನ್ನಿಸಿದರೆ ನೀವೇನು ಮಾಡಬೇಕು ಅಂತಂದರೆ, ದಯವಿಟ್ಟು ಸುತ್ತಲೂ ನಿಮ್ಮ ಹೊಲದ ಚೌಕ ಇರುತ್ತಲ್ಲ, ಆ ಚೌಕಕ್ಕೆ ಏನು ಮಾಡಬೇಕು ಅಂತಂದರೆ ನೀವು ಶೇಡಿಂಗ್ ಗಿಡಗಳು ಹಚ್ಚಬೇಕು. ಶೇಡಿಂಗ್ ಗಿಡಗಳು ಯಾಕೆ ಹಚ್ಚಬೇಕು, ನೆರಳಿನ ಗಿಡಗಳು ಯಾಕೆ ಹಚ್ಚಬೇಕು ಅಂತಂದರೆ, ಗಿಡ ಸುತ್ತಲೂ ಹೊಲದ ಸುತ್ತಲೂ ತಂಪಿರುತ್ತೆ. ಜೊತೆಗೆ ಅದು ಬಿಟ್ಟಿರ್ತಕ್ಕಂಥ ಕಿರಣಗಳನ್ನು ಆ ಗಿಡ ಈ ಕಡೆ ಬಿಟ್ಕೊಡಲ್ಲ ಅಡಿಕೆ ಗಿಡಕ್ಕೆ. ಹಾಗಾಗಿ ಅದು ಶೇಡ್ ಥರ ಒಂದು ಮಾಡುತ್ತೆ, ಅದು ಕೂಡ ಒಂದು ಇಂಪಾರ್ಟೆಂಟ್. ಜೊತೆಗೆ ಇದಾದಮೇಲೆ ಇನ್ನೊಂದು ಫೈನಲ್ ಆಗಿ, ಈಗ ಇಷ್ಟೆಲ್ಲ ಮಾಡಿದ್ವಿ ಆದರೂ ಕಂಟ್ರೋಲ್ ಆಗ್ತಾ ಇಲ್ಲ, ನಮ್ಮದು ಬಿಸಿಲು ಜಾಸ್ತಿ ಬರ್ತಾ ಇದೆ ಅನ್ನೋದಾದರೆ ನೀವೇನು ಮಾಡಬೇಕು ಅಂತಂದರೆ, ಮಾರ್ಕೆಟಲ್ಲಿ ಒಂದು ಮೆಸ್ ಅಂತ ಇರುತ್ತೆ, ಮೆಸ್ ಗ್ರೀನ್ ಕಲರ್ ಹಸಿರು ಕಲರ್ ಮೆಸ್ ಅಂತ ಸಿಗುತ್ತೆ. ಆ ಮೆಸ್ ಅದಕ್ಕೆ ಅಂತ ಶೇಡ್ ನೆಟ್ ಅಂತ ಕರೀತಾರೆ, ಕೇಳಿದ್ರೆ ಕೊಡ್ತಾರೆ ಅವರು. ಅದನ್ನು ತೊಗೊಂಬಂದು ಪ್ರಭಾವ ಜಾಸ್ತಿ ಇರತಕ್ಕಂಥ, ಬಿಸಿಲಿನ ಪ್ರಭಾವ ಜಾಸ್ತಿ ಬೀಳತಕ್ಕಂಥ ಪ್ರದೇಶ ಕಡೆ ನೀವೇನು ಮಾಡಬೇಕು, ಅದನ್ನ ಗಿಡ ಸುತ್ತಲೂ ಕಟ್ಟಬೇಕು. ಇಲ್ಲಾಂತಂದ್ರೆ ಹಿಂದಿನ ಕಾಲದಲ್ಲಿ ಮಾಡ್ತಕ್ಕಂಥ ಪದ್ಧತಿ ಅಂದರೆ ಗರಿಗಳನ್ನು ಗಿಡ ಸುತ್ತಲೂ ಕಟ್ತಾಯಿದ್ರು. ಗಿಡಕ್ಕೆ ಕಾಂಡಕ್ಕೆ ಕಟ್ಬಿಟ್ರೆ ಗಿಡ ಅದು ಬಿಸಿಲಿನ ಪ್ರಭಾವ ಕಡಿಮೆ ಆಗುತ್ತೆ ಅಂತ. ಹೀಗಾಗಿ ಈ ಎಲ್ಲ ಪದ್ಧತಿಗಳು ಅಳವಡಿಸ್ಕೊಂಡು ನಿಮ್ಮ ಅಡಿಕೆ ಉಳಿಸ್ಕೊರಿ. ನೆಕ್ಸ್ಟು ಸುಣ್ಣ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಸಿಕ್ಕೈತೆ. ನೆಕ್ಸ್ಟ್ ಮುಂದೆ ಬರ್ತಕ್ಕಂಥ ವಿಡಿಯೋಗಳಲ್ಲಿ ಅಡಿಕೆ ಬಗ್ಗೆ ಆಗಲಿ ಪೂರ್ತಿ ಎಲ್ಲ ಬೆಳೆಗಳ ಬಗ್ಗೆ ಇನ್ಫಾರ್ಮೇಷನ್ ಹೆಚ್ಚು ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನೂ ಜಾಸ್ತಿ ಜನರಿಗೆ ವಿಡಿಯೋ ತಲುಪಿಸ್ರಿ. ಯಾಕಂತಂದರೆ ಸುಮ್ಮನೆ ಬಿಸಿಲಿಗೆ, ಯಾಕಂದರೆ ನೆಕ್ಸ್ಟ್ ಕರೆಕ್ಟಾಗಿರೋ ಟೈಮ್ ಇದು. ಯಾಕಂದ್ರೆ ಜನವರಿಯಿಂದ ಅಥವಾ ಡಿಸೆಂಬರ್ ಟು ಜನವರಿ ಇದು ಒಳ್ಳೆಯ ಟೈಮ್. ಯಾಕಂತಂದರೆ ಜನವರಿ 14 ಆದ ನಂತರ ಜಾಸ್ತಿ ಪ್ರಕಾಶಮಾನ ಬೆಳಕು ಬರ್ತಾ ಇರುತ್ತೆ, ಬಿಸಿಲು ಬರ್ತಾ ಇರುತ್ತೆ, ಅದಕ್ಕೆ ಬೇಸಿಗೆ ಸ್ಟಾರ್ಟ್ ಆಗುತ್ತೆ ನೆಕ್ಸ್ಟ್. ಅದಕ್ಕೆ ನಾವು ಅದು ಬರೋಕ್ಕಿಂತ ಮುಂಚೆ ರೆಡಿ ಮಾಡಿ ಇಟ್ಕೊಂಡ್ವಿ ಅಂತಂದರೆ ಅದರ ಪ್ರಭಾವ ಕಡಿಮೆ ಆಗುತ್ತೆ, ಜೊತೆಗೆ ಗಿಡ ಉಳಿಸ್ಕೋಬೋದು. ಅದೇನಾದರೂ ನಾವು ಮಿಸ್ಟೇಕ್ ಮಾಡಿ ಬಿಟ್ಟು ಸುಮ್ಮನೆ ಬಿಟ್ವಿ ಅಂತಂದರೆ ಅದು ಒಂದ್ಸರಿ ಪರಿಣಾಮ ಕೊಡ್ತಂದರೆ ಗಿಡ ಬೆಳವಣಿಗೆ ಕುಂಠಿತ ಆಗುತ್ತೆ, ಜೊತೆಗೆ ಮುಂದೆ ಇಳುವರಿ ಕೂಡ ಸಮಸ್ಯೆ ಆಗುತ್ತೆ. ಅದು ರಿಕವರಿ ಮಾಡೋಕ್ಕೆ ಭಾಳ ಟೈಮ್ ತೊಗೊಂಡ್ಬಿಡುತ್ತೆ, ಎಗ್ರಾಗಲ್ಲ ಗಿಡ. ಅದಕ್ಕೆ ಎಲ್ಲರೂ ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಇರಲಿ, ಎಲ್ಲರೂ ತಿಳ್ಕೊರ್ಲಿ ಅಂತ ವಿಡಿಯೋ ಮಾಡಿದ್ದೆ. ದಯವಿಟ್ಟು ನಿಮ್ಮ ಎಲ್ಲ ರೈತ ಬಾಂಧವರ ಜೊತೆಗೆ ಅಡಿಕೆ ಬೆಳೆಗಾರರಿಗೆ ಕೂಡ ಇನ್ಫಾರ್ಮೇಷನ್ ತಲುಪಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೆ. ನಮಸ್ಕಾರ.